ನೇತಾಜಿ ಸುಭಾಷ್ ಚಂದ್ರ ಬೋಸರ
ಸುಭಾಷ್ ಚಂದ್ರ ಬೋಸರ
ನೂರ ಇಪ್ಪತ್ತೆಂಟನೇ ಪವಿತ್ರ ಜನ್ಮ ದಿನಾಚರಣೆಯ
ನೂರ ಇಪ್ಪತ್ತೆಂಟನೇ ಪವಿತ್ರ ಜನ್ಮ ದಿನಾಚರಣೆಯ ಈ ಸಂದರ್ಭದಲ್ಲಿ ಆತ್ಮ ಸಂತೋಷದಿಂದ
ಈ ಸಂದರ್ಭದಲ್ಲಿ ಆತ್ಮ ಸಂತೋಷದಿಂದ ಪ್ರತಿಜ್ಞೆಯನ್ನು ಕೈಗೊಳ್ಳುತ್ತಿದ್ದೇನೆ.
ಪ್ರತಿಜ್ಞೆಯನ್ನು ಕೈಗೊಳ್ಳುತ್ತಿದ್ದೇನೆ.
ದೇಶ, ಗೌರವ, ನೇತಾಜಿ ಸುಭಾಷ್ ಚಂದ್ರ ಬೋಸರ
ದೇಶ, ಗೌರವ, ನೇತಾಜಿ ಸುಭಾಷ್ ಚಂದ್ರ ಬೋಸರ ಕನಸುಗಳನ್ನು ನನಸಾಗಿ ಮಾಡಲು
ಕನಸುಗಳನ್ನು ನನಸಾಗಿ ಮಾಡಲು ನನಗೆ ಎಷ್ಟೇ ಶ್ರಮವಾದರೂ
ನನಗೆ ಎಷ್ಟೇ ಶ್ರಮವಾದರೂ
ನಾನು ನಿಸ್ವಾರ್ಥ ಸೇವೆ ಸಲ್ಲಿಸಲು
ನಾನು ನಿಸ್ವಾರ್ಥ ಸೇವೆ ಸಲ್ಲಿಸಲು ಬದ್ಧನಾಗಿರುತ್ತೇನೆ.
ಬದ್ಧನಾಗಿರುತ್ತೇನೆ. ಸುಭಾಷರ ಆದರ್ಶ, ತತ್ವ, ಧ್ಯೇಯಗಳನ್ನು ತಿಳಿಯುವಲ್ಲಿ ಹಾಗೂ ಅನುಸರಿಸುವಲ್ಲಿ ಆಸಕ್ತನಾಗಿರುತ್ತೇನೆ.
ಸುಭಾಷರ ಆದರ್ಶ, ತತ್ವ, ಧ್ಯೇಯಗಳನ್ನು ತಿಳಿಯುವಲ್ಲಿ ಹಾಗೂ ಅನುಸರಿಸುವಲ್ಲಿ ಆಸಕ್ತನಾಗಿರುತ್ತೇನೆ.
ಸ್ವತಂತ್ರ ಭಾರತದ ಅಂದಿನ ಕಲ್ಪನೆಗೆ ಸರಿಸಾಟಿಯಾದ ಭಾರತ ನಿರ್ಮಾಣಕ್ಕೆ ಪೂರಕವಾದ ಕೆಲಸಗಳಲ್ಲಿ
ಸ್ವತಂತ್ರ ಭಾರತದ ಅಂದಿನ ಕಲ್ಪನೆಗೆ ಸರಿಸಾಟಿಯಾದ ಭಾರತ ನಿರ್ಮಾಣಕ್ಕೆ ಪೂರಕವಾದ ಕೆಲಸಗಳಲ್ಲಿ ತೊಡಗುತ್ತೇನೆ.
ತೊಡಗುತ್ತೇನೆ. ಎಲ್ಲವೂ ಸಮೃದ್ಧವಾದ ಭಾರತದಲ್ಲಿ
ಎಲ್ಲವೂ ಸಮೃದ್ಧವಾದ ಭಾರತದಲ್ಲಿ ದೇಶಾಭಿಮಾನದ
ದೇಶಾಭಿಮಾನದ ಕೊರತೆಯಿಂದ ಕುಸಿಯುತ್ತಿರುವ
ಕೊರತೆಯಿಂದ ಕುಸಿಯುತ್ತಿರುವ ಸಾಮಾಜಿಕ ಮೌಲ್ಯಗಳನ್ನು ಮತ್ತೆ ನೆಲೆಗೊಳಿಸಲು ನೇತಾಜಿಯವರ
ಸಾಮಾಜಿಕ ಮೌಲ್ಯಗಳನ್ನು ಮತ್ತೆ ನೆಲೆಗೊಳಿಸಲು ನೇತಾಜಿಯವರ ಅಪ್ರತಿಮ ದೇಶಾಭಿಮಾನವನ್ನು
ಅಪ್ರತಿಮ ದೇಶಾಭಿಮಾನವನ್ನು ಆದರ್ಶಪ್ರಾಯವಾಗಿ ಹೊಂದಲು ಇಂದು ಕಂಕಣಬದ್ಧನಾಗಿರುತ್ತೇನೆ.
ಆದರ್ಶಪ್ರಾಯವಾಗಿ ಹೊಂದಲು ಇಂದು ಕಂಕಣಬದ್ಧನಾಗಿರುತ್ತೇನೆ.
ಜೈ ಹಿಂದ್.